ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಇದು ಕೇವಲ ಒಂದು ದಿನದ ಆಚರಣೆಯಾಗಬಾರದು, ಬದಲಾಗಿ ಪ್ರತಿಯೊಬ್ಬರೂ ಹಕ್ಕುಗಳನ್ನು ಪಡೆಯುವ ಮತ್ತು ಜವಾಬ್ದಾರಿಗಳನ್ನು ಎಚ್ಚರಿಸುವ ಸಂಕೇತವಾಗಬೇಕು ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಯ ಆವರಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವ ಎಂದರೆ ಜನರಿಂದ ಜನರಿಗೋಸ್ಕರವಾಗಿ ಜನರಿಂದ ನೇಮಿಸಲ್ಪಟ್ಟ ಆಡಳಿತಾತ್ಮಕ ವ್ಯವಸ್ಥೆಯಾಗಿದ್ದು, ಇದನ್ನು ಬಲಪಡಿಸಬೇಕು ಎಂದರು.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು.
ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನದ ದಿನವನ್ನಾಗಿ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಎಲ್ಲ ಇಲಾಖೆಗಳ ಸಾರ್ವಜನಿಕ ಬಂಧುಗಳು, ಎಲ್ಲ ಮುಖಂಡರ ಒಂದು ಸಮಕ್ಷಮದಲ್ಲಿ ಬಂಗಾರಪೇಟೆಯ ಅಂಬೇಡ್ಕರ್ ಪುತ್ಥಳಿ ಬಳಿ ಅಂಬೇಡ್ಕರ್ ಪಾರ್ಕ್ನಲ್ಲಿ ಈ ಸಂವಿಧಾನ ದಿನವನ್ನು ಸರಳವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ತಾಲೂಕು ತಹಸೀಲ್ದಾರ್ ಆಗಿರ್ತಕ್ಕಂಥ ಸುಜಾತಾ ಮೇಡಮ್ ಅವರು ಮತ್ತು ನಮ್ಮ ಗ್ರೇಡ್ 2 ತಹಸೀಲ್ದಾರ್ ಆಗಿರ್ತಕ್ಕಂಥ ಗಾಯತ್ರಿ ಮೇಡಮ್ ಅವರು, BEO Shashikala madam ಅವರು, ಸಮಾಜ ಕಲ್ಯಾಣಾಧಿಕಾರಿ ನಂದಿನಿ ಅವರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರವಿಕುಮಾರ್ ಅವರು, ಕೃಷಿ ಇಲಾಖೆಯ ಪ್ರತಿಭಾರವರು, ಈ ರಾಷ್ಟ್ರಕ್ಕೆ ಗೌರವ ತಂದುಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನು ನಾವೆಲ್ಲ ಕೂಡ ಈ ಸಂವಿಧಾನವನ್ನು ಕೊಟ್ಟಿದ್ದಕ್ಕಾಗಿ ಈ ದಿನವನ್ನು ನಾವು ಸಂವಿಧಾನ ದಿವಸ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಾವು ನೋಡ್ಬೋದು, ಈ ಸಂವಿಧಾನದಿಂದ ಪ್ರತಿ ಶಾಲೆಯಲ್ಲಿ ಪಠಣ ಮಾಡಬೇಕು, ಪ್ರತಿಯೊಬ್ಬರು ಕೂಡ ಸಂವಿಧಾನವನ್ನು ತಿಳ್ಕೋಬೇಕು ಅಂತೇಳಿ ಗೌರವಾಯುತ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮಹದೇವಪ್ಪನವರು ಒಂದು ಆದೇಶವನ್ನು ಹೊರಡಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಈ ಒಂದು ಸಂವಿಧಾನ ಪೀಠಿಕೆಯ ಯಾತ್ರೆಯನ್ನು ಮಾಡುವ ಮುಖಾಂತರ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೂ ಕೂಡ ಬೀದರ್ನಿಂದ ನಮ್ಮ ಕೋಲಾರ ತನಕ ಕೂಡ ಒಂದು ಸಂವಿಧಾನ ಯಾತ್ರೆಯನ್ನು ರಥವನ್ನು ಮಾಡಿ ಆ ರಥದ ಮುಖಾಂತರ ಪ್ರತಿ ತಾಲೂಕಿನಲ್ಲಿ ಹೋಗಿ ಸಂವಿಧಾನದ ಬಗ್ಗೆ ತಿಳುವಳಿಕೆ ಮಾಡತಕ್ಕ ಕೆಲಸವನ್ನು ಮಾಡಿದ್ದು ಈ ಕರ್ನಾಟಕ ರಾಜ್ಯ ಸರ್ಕಾರ. ಇದರ ಅನ್ವಯ ಇವತ್ತು ನೋಡಿ, ನಾವೆಲ್ಲ ಕೂಡ ಯಾವುದೇ ಕಚೇರಿಗಳಲ್ಲಿ, ಶಾಲೆಗಳಲ್ಲಿ ಕೂಡ ಹಿಂದೆ ಸಂವಿಧಾನ ಗೊತ್ತಿರಲಿಲ್ಲ. ಇವತ್ತು ಅವು ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ವಿದ್ಯಾರ್ಥಿಗಳು, ಮಕ್ಕಳು ಇವತ್ತು ನಮಗೆ ಸಂವಿಧಾನ ಪೀಠಿಕೆಯನ್ನು ನೋಡದೆ ಬಾಯಿಪಾಠ ಮಾಡಿ ಒಪ್ಪಿಸುವಂಥ ಮಟ್ಟಕ್ಕೆ ಇವತ್ತು ಬಂದಿದೆ ಅಂದರೆ, ಇದಕ್ಕೆ ಕಾರಕರಾಗಿರ್ತಕ್ಕಂಥ ಮಹದೇವಪ್ಪನವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಸಂವಿಧಾನ ಇಲ್ಲ ಅಂದಿದ್ರೆ ನಾವು ಯಾರೂ ಕೂಡ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಈ ರಾಜ್ಯದ, ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸ್ವಾತಂತ್ರ್ಯ ಸಿಕ್ಕಿದೆ ಅಂದರೆ ಅದು ಸಂವಿಧಾನದಿಂದ ಮಾತ್ರ. ಇವತ್ತು ಎಲ್ಲ ವರ್ಗದ ಜನತೆ ಇವತ್ತು ಅಧಿಕಾರವನ್ನು ಅನುಭವಿಸಲಿಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲ ರೀತಿಗಳಲ್ಲೂ ಕೂಡ ಅಧಿಕಾರವನ್ನು ಅನುಭವಿಸಲಿಕ್ಕೆ ಈ ಭಾರತ ದೇಶದ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ BR. Ambedkar ಬರ್ತಕ್ಕಂಥ ಸಂವಿಧಾನ ಭಾಳ ಶ್ರೇಷ್ಠವಾದ ಸಂವಿಧಾನ. ಈ ಸಂವಿಧಾನಕ್ಕೆ ಪ್ರಪಂಚದಲ್ಲೇ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಪ್ರಪಂಚದಲ್ಲಿಯೇ ಬಹಳ ಮಹತ್ವದ ಸಂವಿಧಾನ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ. ಈ ದಿವಸವನ್ನು ನಾವು ಸಾಂಕೇತಿಕವಾಗಿ ಆಚರಣೆ, ತಾಲೂಕು ಆಡಳಿತ ಆಚರಣೆ ಮಾಡೋದ್ರ ಮುಖಾಂತರ ಎಲ್ಲರೂ ಕೂಡ ಅಳವಡಿಸಿಕೊಳ್ಳಿ. ಆ ಅಂಬೇಡ್ಕರ್ ಅವರ ಆಶಯಗಳನ್ನು ತಮ್ಮ ಜೀವನದಲ್ಲಿ, ತಮ್ಮ ವೃತ್ತಿಯಲ್ಲಿ ಅಳವಡಿಸಿಕೊಂಡು ಎಲ್ಲರೂ ಕೆಲಸ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಏನು ಇವರ ಕೋಲಾರ ಜಿಲ್ಲೆಯಲ್ಲೇ ಒಂದು ಮಾದರಿಯಾಗಿ ಅಂಬೇಡ್ಕರ್ ಆ ಒಂದು ಶಿಲೆಯ ನಿರ್ಮಾಣ ಮಾಡಿ ಇವತ್ತು ಬಹುಶಃ ಕರ್ನಾಟಕದಲ್ಲಿ ಎಲ್ಲಿದೆಯೋ ಇಲ್ಲ ಗೊತ್ತಿಲ್ಲ, ಎಲ್ಲ ಅಂಬೇಡ್ಕರ್ ಪೀಠಿಕೆಯನ್ನು ನಾವು ಇಲ್ಲೇ ಹಾಕ್ತೀವಿ. ಅಂಬೇಡ್ಕರ್ ಪೀಠಿಕೆಯನ್ನು ನಾವು ಪರ್ಮನೆಂಟಾಗಿ ಇರಬೇಕು ಅಂತ ಹೇಳಿ ನಾವು ಅಂಬೇಡ್ಕರ್ ಪೀಠಿಕೆಯನ್ನು ಕೂಡ ನಾವಿಲ್ಲೇ ಅಳವಡಿಸಿದ್ದೇವೆ. ಅದೇ ರೀತಿ ಇವತ್ತು ಅಂಬೇಡ್ಕರ್ ಒಂದು ಏನು ನಮ್ಮ ಭವನ ಬೇಕಾಗಿತ್ತು, ಆ ಭವನ ಈಗಾಗಲೇ ಕಾಮಗಾರಿ ನಡೀತಾ ಇದೆ. ನನ್ನ ಮನೆ ಸ್ನೇಹಿತರು ಕೇಳಿದರು, ಸರ್ ಮೊದಲನೇ ರೂಪಲ್ಲಿ ಶೀಟ್ ಹಾಕ್ತಾ ಇದ್ದೀರಿ ಅಂತ. ಎಸ್, ಆದರೆ ನಾನು ಏನು ಮಾತು ಕೊಟ್ಟಿದ್ದೆ, ಇನ್ನೂ 2 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದೇನೆ. ಅಲ್ಲಿ ನಿಮ್ಮ ಆಶಯದಂತೆ ಅಲ್ಲಿ ಒಂದು ವಾಚನಾಲಯ, ಅಂಬೇಡ್ಕರ್ ಲೈಬ್ರರಿ, ರೂಮುಗಳು, ಅಥವಾ ನೀವು ಬರ್ತಕ್ಕಂಥ ಯಾವ ಸಭೆ ಸಮಾರಂಭ ಮಾಡೋಕ್ಕೆ ಒಂದು ಸಣ್ಣ ಹಾಲು, ಮತ್ತು ಅಲ್ಲಿ ಬರ್ತಕ್ಕಂಥ ಶೌಚಾಲಯ ವ್ಯವಸ್ಥೆ, ಇವೆಲ್ಲವನ್ನು ಕೂಡ ಮಾಡ್ತಾಯಿದ್ದೀವಿ.